ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಶುರು ಮಾಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತೋಟದ ಲಾಗ್. ಓಕೆ ಸ್ನೇಹಿತರೆ, ಬನ್ನಿ ಇವಾಗ ತೋಟದ ಕಡೆ ಬರೋಣ. ಅತ್ತಿ ಏನೇನೋ ಮಾಡ್ತಾ ಇದ್ದಾರೆ.
ಕಾಯಾಗ್ಯದ ಏನು ಇಲ್ಲ, ಕಿತ್ತಕ್ಕೆ ಒಂಚೂರು.
ಏನು ಮಾಡ್ಲಾಕತ್ತಿದೆ?
ಏನು ಕಾಯಿ ಆಗ್ಯದ, ಏನು ಮಾಡ್ಯದ ನೋಡಿ ಕಿತ್ತಿದ್ರೆ.
ಟಮಾಟಿಕಾಯಿ ಆಗ್ಯಾವ ನೋಡು, ಕಲ್ಲೊಂದೆರಡು ಆಗ್ಯಾವ ಟಮಾಟಿಕಾಯಿ.
ಅದೇ ಹಾಗೆ ಇನ್ನೊಂದು ಜರ ದಮ್ಮ ಬರೇ ಚಿಪ್ಪತ್ತೆ ಹೊಂಟದ, ಕಾಯಿನೇ ಆಗಿಲ್ಲ.
ಆಟೆ ಬಿಡು, ಅದು ಏನು ಮಾಡಕ್ಕೆ ಹೋಗ್ಬೇಡ, ತಾನೇ ಒಣಗಿದಾಗ ಹಿಂದ್ರಡಿ ಅದು ಮಾಡ್ದೆ.
ನೀರು ಕುಡಿತಾವ ಇವತ್ತು ನೋಡಿ ಕಾಯಿ ಆಗ್ಯದೇನ ಕಿತ್ತಿದ್ರೆ ಬಡ್ಡ್ಯಾಗ ಕೇಳ್ದಾರ ಯಾರು ಕೈಲಿಂದ
ಅವು ತೊಳಿಬೇಕಲ್ಲ ಹುರ್ಲಿ, ನಾಳೆ ತೊಳೆಯಮ್ಮನ ಮುಂಚೆನೆ.
ಹಾಂ.
ಹುರ್ಲಿ ಹುರ್ಲಿ ತೊಳಿಬೇಕಲ್ಲ ಅಂತಂದೆ, ತೊಳೆದಿದೆ.
ಹಾಂ, ತೊಳೆದು ಒಣಗಿಸಿಟ್ಟಿನಿ ಎಲ್ಲ. ಎಲ್ಲ ಹಸನು ಮಾಡಿ ತೊಳೆದು ಒಣಗಿಸಿಟ್ಬಿಟ್ಟಿನಿ ಬಿಸಿಲಿಗೆ ಹಾಕಿ.
ಹ್ಞೂ ಸರಿ ಬನ್ನಿ. ಮೊನ್ನೆ ಬೀಜ ಹಾಕಿದ್ವಲ್ಲ ಸ್ನೇಹಿತರೆ, ತೋರಿಸ್ತೀನಿ ಬನ್ನಿ. ನೋಡಿ ಕೊತ್ತಿಂಬ್ರ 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 ಕೊತ್ತಂಬರಿ ಆಗ್ಯಾವ ನೋಡ್ರಿ. ಎಲ್ಲ ಹಾಕಿದ್ವಲ್ಲ ಅವೆಲ್ಲ ಎದ್ದವ್ ನೋಡ್ರಿ. ಏನೇನು ಹಾಕಿದ್ವಿ ಅದೆಲ್ಲ. ಅತ್ತಿ, ಓಯ್ ಅತ್ತಿ, ನಮ್ಮ ಅತ್ತಿ ಕಿವಿ ಕೇಳಲ್ಲ, ಜಗ್ಗಿ ಒದರ್ಬೇಕು. ಇದು ತಿಪ್ರಕಾಯಿ ಏನು ಕುಂಬಳಕಾಯಿ ಹಾಕ್ಯಾಳ ಗೊತ್ತಿಲ್ಲ. ನೋಡಿ ನಾನು ಮೊನ್ನೆ ಪಾಲಕ್ ಹಾಕಿದ್ನಲ್ಲ, ಪಾಲಕ್ ಬೀಜ ನೋಡಿ ಹೆಂಗೆ ಎದ್ದಾವ ನೋಡ್ರಿ ಪಾಲಕ್ ಬೀಜ. ಇದು ಪಾಲಕ್. ಆಮೇಲೆ ಇಲ್ಲಿ ಎಷ್ಟು ಚಂದ ಗುಂಪಿ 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 ಅದಾವ ನೋಡ್ರಿ. ಆಮೇಲೆ ಇಲ್ಲಿ ಕೊತ್ತಂಬರಿ ಅದಾವ ನೋಡ್ರಿ, ಕೊತ್ತಂಬರಿ ಇದೆಲ್ಲ ಕೊತ್ತಂಬರಿ ಅದಾವ. ಅದು ಇಲ್ಲೆಲ್ಲ ಹುರ್ಲಿ ಹಾಕಿದ್ರಲ್ಲ, ಅದೇ ಹುರ್ಲಿ ಬೀಜ ಬಿದ್ಬಿಟ್ಟು ಹೊಳ್ಳಿ ಅದೇ ನಾಟಕ ಹತ್ಬಿಟ್ಟೈತಿ. ಒಂದಿಷ್ಟು ಕಿತ್ತು ಒಗಟ್ಟಿವಿ. ಮೊನ್ನೆ ಅಷ್ಟೆಲ್ಲ ಕಾಯಿ ಆಗಿದ್ವಲ್ಲ ಸ್ನೇಹಿತರೆ, ಆಡು ಬಂದು ತಿಂದು ಹೋಗ್ಬಿಟ್ಟಿದೆ. ಮೊನ್ನೆ ನಾವು ಊರಿಗೆ ಹೋಗ್ಬಿಟ್ಟಿದ್ದೀನಿ, ಇವೆಲ್ಲ ಅವ್ರಿಕಾಯಿ ಆಡೆಲ್ಲ ತಿಂದು ಹೋಗ್ಬಿಟ್ಟವು ನೋಡ್ರಿ. ಬರೀ ಆಡು ಗಂಟು ಬೀಳ್ತಾವೆ, ಏನು ಮಾಡ್ತೀರಿ? ಆಡು ಅದು ಇದು ಎಲ್ಲ ಬಂದು ತಿಂದು ಹೋಗ್ಬಿಟ್ಟವು. ಎಷ್ಟು ಚಂದಾಗಿದ್ವು ಕಾಯಿ, ಜೀವ ಮರ ಮರ ಅಂತ ಊರಿಂದ ಬಂದ ಬಳಕ ಏನು ಮಾಡ್ತಾರೆ, ಹಿಂಗೈತಿ. ತಿನ್ಲಿ ಬಿಡು, ಅವಕ್ರ ಪಾಲಾಗೋದಿತ್ತು ಆಗ್ಯಾವ ಅನ್ಕೊಳ್ಳೋದು.
ಚಂದ ಬಂದಿತ್ತು ಬಳ್ಳಿ, ಚಂದ ಇದ್ದಿತ್ತು ಎಲ್ಲ, ಎಷ್ಟು ಚಂದ ಹೂವಾಗಿದ್ವು, ಮಿಡಿ ಮಿಡಿ ಕಾಯಿಗಳೆಲ್ಲ ಆಗಿದ್ವು, ಎಲ್ಲ ತಿಂದು ಹೋಗ್ಬಿಟ್ಟವು. ತುಪ್ರಿ ಬಳ್ಳಿ ಒಂದು ಚಂದ ಬರಾಕತ್ತೈತಿ, ಅದು ಏನು ತಿಂದು ಹೋತದ ಗೊತ್ತಿಲ್ಲ. ಹಿಂಗೆ ರೀ ಅದು ಇದು ಬಂದು ತಿಂದು ಬಿಡ್ತಾವು, ಹೇಳೋಕ್ಕಾಗಲ್ಲ. ನಾವೆಲ್ಲ ಚಂದ ನೀರು ಹಾಕಿ ಬೆಳೆಸ್ಬೇಕು ಅಂತ ಬೆಳೆಸಿರ್ತೀವಿ. ಆಯಿ ನಮ್ಮ ಆಯಿ ಹತ್ರ ಹೋಗಿ ಅಳಗ್ಯಾಡಿಸಿ ಮಾತಾಡ್ಬೇಕು, ಅವಾಗ ಮಾತಾಡ್ತಾ. ಬೂದಿ ಹಾಕಿದಂಗೆ ಕಾಣ್ತಾಳ ಟಮಾಟೆ ಗಿಡಕ್ಕೆ. ಇಲ್ಲೊಂದು ಅವರಿ ಬಳ್ಳಿ ಐತಿ ನೋಡ್ರಿ, ಹುಣ್ಚಿ ಪಲ್ಯ. ಇವು ಇದ್ರ ಗಿಡಕ್ಕೆ ಬೂದಿ ಹಾಕ್ಯಾಳ ನಮ್ಮ ಅತ್ತಿ. ಆಮೇಲೆ ನಿಮ್ಗೆ ಸೋಪು ಅಜ್ವಾಯಿನ ಹಾಕಿದ್ನಲ್ಲ, ತೋರಿಸ್ತೇನೆ ನೋಡ್ರಿ. ಇಲ್ಲಿ ನೋಡ್ರಿ, ಸೋಪು ಮತ್ತು ಅಜ್ವಾಯಿನ ಹಾಕಿದ್ನಲ್ಲ.
ಟಮಾಟಕಾಯಿ ಹರಿಲೇನ ಅಂತೆ.
ಓಕೆ ಸ್ನೇಹಿತರೆ, ನೋಡಿ ನಾನು ಹುರ್ಲಿ ಹಾಕಿದ್ದೆವು ಆಚೆ ಕಡೆ ಅಂತ ಹೇಳಿದ್ನಲ್ಲ, ಮೊನ್ನೆ ಬೀಜ ಹಾಕಿದ್ನಲ್ಲ, ಆ ಜಾಗದಾಗ ಇಷ್ಟು ಹುರ್ಲಿ ಆಗ್ಯಾವ ನೋಡ್ರಿ. ಸದ್ ಒಂದು ಸೇರು ಹುರ್ಲಿ ಅದಾವ ನೋಡ್ರಿ, ಬೇಕಾದಂಗೆ ಒಂದು ಸೇರು ಹುರ್ಲಿ ಅದಾವ. ಈ ಸದ್ದ ಈಗ ನಮ್ಮ ಅತ್ತಿದ್ಲು ಒಂದು ಕಿಸ್ಟ್ ಇಷ್ಟೇ ಹಾಕಿರ ಮತ್ತೆ
ಇತ್ತ ಕೀಸು ಕೀಸ್ ಹಾಕೀನಿ.
ಈಗ ನೋಡ್ರಿ, ಅಷ್ಟೇ ಅಷ್ಟು ಇದು ಹಾಕ್ಯಾಳಂತ ನಮ್ಮ ಅತ್ತಿ. ಅಷ್ಟು ಹಾಕಿದ್ದಕ್ಕೆ ಇಷ್ಟಕ್ಕೊಂದು ಬೇಷ್ ಒಂದು ಸೇರು ಆಗ್ತಾವೆ ನೋಡ್ರಿ. ಈಗ ಇಷ್ಟಕ್ಕೊಂದು ಹುರ್ಲಿ ಆಗ್ಯಾವ ನೋಡ್ರಿ. ನಮ್ದು ಇಲ್ಲಿ ಶಾಪುರ್ ಮಾಪದಿಂದ ಬೇಷ್ ಒಂದು ಸೇರು ಹುರ್ಲಿ ಆಗ್ಯಾವ. ಬರೀ ಒಂದು ಕಿಸ್ಟ್ ಇಷ್ಟೇ ಹಾಕಿದ್ಲಂತ ನೋಡ್ರಿ ನಮ್ಮ ಅತ್ತಿ, ಇಷ್ಟೇ ಹಾಕಿದ್ಲಂತ. ಬಿಟ್ರೆ ಈಗ ಅಂಗಡ್ಯಾಗ ತೊಗೊಳಕ್ಕೆ ಹೋರಿ, ಅಂಗಡ್ಯಾಗ ಏನು ರೇಟ್ ಆಗ್ತದತ್ತಿ ಈಗ ತೊಗೊಳಕ್ಕೆ ಹೋದ್ರೆ?
ಅಂಗಡ್ಯಾಗ 150 ರೂಪಾಯಿ ಸೇರು ಮಾರ್ತಾರೆ.
ಹ್ಞೂ
ಅವು 150 ರೂಪಾಯಿ ಸೇರು ಮಾರ್ತಾರೆ. ಇವು ಅಂದ್ರೆ ಒಂದು ಸೇರು ಹುಳ್ಳಿಗೆ ಇಲ್ಲಿ ಮನ್ಯಾಗ ಸುಮ್ಮ ಜಾಗ ಇತ್ತು, ಇಟ್ಟು ಒಂದು ಎರಡು ಕಾಳು ಕುರ್ಪಿಲೆ ಗೀಟ ಹೊಡ್ದು ಹಾಕಿದ್ದೆ, ಒಂದು ಇಷ್ಟೇ ಆಗಿತ್ತು.
ಹ್ಞೂ
ಅದು ಇಟ್ಟು ಬಡ್ದು ಕೇರಿ ಕೇರಿ ಇಟ್ಟೀನಿ. ಅಷ್ಟು ಅವೇ ಅಂಗಡಿಯಾಗ ತೊಗೊಳಕ್ಕೆ ಹೋಗಲಿ ಭಾಳ ತುಟ್ಟಿ ಹೇಳ್ತಾರೆ.
ಹ್ಞೂ
ಇದು ಹುಳ್ಳಿ ಕಾಳಿಂದು ಪಲ್ಯ ಭಾಳ ರುಚಿ ಆಗ್ತದ. ಇದನ್ನೆಲ್ಲ ಕುದಿಸಿ ಇಟ್ಟು ಕಡ್ಲೆ ಪಲ್ಯ, ಉಳ್ಳಾಗಡ್ಡಿ ಅದು ಕೊಯ್ದು ಹಾಕಿ ಚೆಂದಾಗೆ ಮಾಡ್ರೆ ಹುಳ್ಳಿ ಪಲ್ಯ ಚಲೋ ಆಗ್ತದ. ಅವಾಗ ನಾವು ಇದೇ ಭಾಳ ಉಂಡೀವಿ ರೀ. ಒಂದೊಂದು ಚೀಲ ಹುಳ್ಳಿ ಏನದ ತೊಗೊಂಡು ದಿನ ಹಾಕೋದು, ಒಂದಿನ ಹಳಸು ಮಾಡೋದು, ಒಂದಿನ ಗಟ್ಟಿ ಮಾಡೋದು, ಒಂದಿನ ಹಿಂಡಿ ಪಲ್ಯ, ಆವಾಗ ಕುಸಿ ಪಲ್ಯ, ಕಡ್ಲೆ ಪಲ್ಯ, ಸಬ್ಸಿ ಪಲ್ಯ ಇರ್ತಿತ್ತು. ಕಾಳು ಹಾಕಿ ಇಟ್ಟು ಒಳಗೆ ತಿರುವಿ ಬೆಳ್ಳುಳ್ಳಿ ಎಣ್ಣೆ ಹಾಕಿ ಇಂಥ ಗಡಿಗೆ ಬರೀ ಗಡಿಗೆಗೆ ಮಾಡೋರು ನಾವು ಗುಳ್ಳಿ ಒಳಗೆ. ಅವು ಏನು ನೀವು ಮಡ್ಕೆ ಅಂತೀರ ಏನೋ, ನಾವು ಗುಳ್ಳಿ ಒಳಗೆ ಪಲ್ಯ ಮಾಡಿ, ಹಾಂ ಹಾಂ ಮಡ್ಕೆ, ಆ ಮಡ್ಕೆಯಾಗ ಏನದ ಪಲ್ಯ ಮಾಡಿ ಊಟ ಮಾಡೀವ್ರಿ ನಾವು.
ಹ್ಞೂ ಹ್ಞೂ ಮಡಿಕೆ, ಮಣ್ಣಿನ ಮಡಿಕೆ, ಮಣ್ಣಿನ ಮಡಿಕೆ ಅಂತಾರೆ, ಮಡಿಕೆ. ಹ್ಞೂ
ಅವಾಗ ಇದು ಭಾಳ ರುಚಿ ಆಗ್ತದ. ಈಗಿನವರು ಹಾಕಂಗಿಲ್ಲ ರೀ ಈಗ ಭಾಳ.
ಮಾಡಲ್ಲ. ನಾನು ನಿಜ ಹೇಳ್ಬೇಕಂದ್ರೆ ಹಾಕಲ್ಲ ಸ್ನೇಹಿತರೆ, ಇದನ್ನ ಅಷ್ಟೊಂದು ಮಾಡಂಗಿಲ್ಲ.
ಅಂದ್ರೆ ಯಾವಾಗಾರ ನಮಗೆ ಭಾಳ ಜೀವ ಭಾಳ ಇಷ್ಟ ಆಗ್ತದ.
ಯಾವಾಗಾರೆ ನಾನು ಯಾವಾಗಾರ ಅಂದ್ರೆ ಬ್ಯಾಸಿಗೆ ದಿನದಾಗ ಅಷ್ಟೇ ಹಾಕ್ತೀನಿ, ಅದು ಯಾವಾಗಾರ ಒಮ್ಮೆ ಹಾಕಿರ್ತೀನಿ ಇದು.
ಹಾಂ, ಅಂದ್ರೆ ಬ್ಯಾಸಿಗ್ಯಾಗ ತಂಪ ಇದು ಹುಳ್ಳಿ ಕಾಳು ಕುದಿಸಿ ಮಾಡಿದ್ರೆ ಅಗ್ದಿ ಭಾಳ ರುಚಿ ಆಗ್ತದ ಪಲ್ಯ.
ಹೌದು, ತಂಪಂತೆ ತಂಪಂತ.
ಹಾಂ, ತಂಪ ಇದು ಹುಳ್ಳಿ ಕಾಳು.
ಹ್ಞೂ
ಯಾಕಂದ್ರೆ ಆರಾಮಿಲ್ದ ಮನುಷ್ಯರಿಗೆ ಹುಳ್ಳಿ ಕಾಳನೇ ಪಥ್ಯ. ಜವಾರಿ ಹೆಸರ ಹುಳ್ಳಿ ಕಾಳು, ತೊಗರಿ ಬ್ಯಾಳೆ ಅಂತಾರೆ. ತೊಗರಿ ಬ್ಯಾಳೆ ಎದೆ ಉರಿತದ, ಕಾವು ಆಗ್ತದ.
ಹ್ಞೂ
ದೊಡ್ಡ ಹೆಸ್ರು ಜವಾರಿ ಹೆಸ್ರ, ಈ ಹುಳ್ಳಿ, ಇದು ಮೆಟಿಗಿ, ಇದ್ರ ಪಲ್ಯ ಭಾಳ ರುಚಿ ಆಗ್ತದ. ಅಂದ್ರೆ ನೋಡ್ರಿ, ನಮ್ಮ ಕಡೆಗೆ ಇವು ಬಿಳಿಯೇ ಭಾಳ ಬೆಳಿತೀವಿ. ಈ ಕಡೆ ಕರಿಯನ್ನು ಬೆಳೆಯಂಗಿಲ್ಲ.
ಕರಿವಿಲ್ಲ. ಹಾಂ.
ಇಲ್ಲಿ ಕರಿವು ಎಲ್ಲ ಸರಿಪಾಟ ಮಾಡ್ತಾರೆ.
ಹ್ಞೂ
ಅಂದ್ರೆ ಪಲ್ಯ ರುಚಿ ಆಗ್ತದ. ಇವು ಅಂಗಡ್ಯಾಗ ಕೊಂಡ್ಕೊಳಕ್ಕೆ ಹೋಲಿ ತುಟ್ಟಿ ಹೇಳ್ತಾರ. ಮತ್ತು ಇದೇ ಚಲೋ ರೀ ಅಡ್ಗೆ ಉಣೋರಿಗೆ ಇದೇ ಪಾಡ.
ಹ್ಞೂ
ಈ ಕಾಯಿಪಲ್ಯ ಬೆಳಿತಾರೆ ರೀ ಭಾಳ, ಅಂದ್ರೆ ಕಾಯಿಪಲ್ಯನೇ ಹೆಚ್ಚ.
ಹ್ಞೂ
ಇವು ಕಾಳಿನ ದಿನಸನೇ ಕಡಿಮೆ ಆಗ್ಯದ.
ಹ್ಞೂ ಹೌದು, ನಾನು ಹಾಕ್ತೀನಿ ಬ್ಯಾಸಿಗೆ ದಿನದಾಗ ಯಾವಾಗಾರ ಒಮ್ಮೆ ಹಾಕಿರ್ತೀನಿ, ಅಷ್ಟೊಂದು ಮಾಡಲ್ಲ.
ಹ್ಞೂ ಹ್ಞೂ
ನಮ್ಮ ಅತ್ತೆ ಜಾಸ್ತಿ ಅಂದ್ರೆ ಇದು ಹುರ್ಲಿ ಟಕ್ ಅಂತ ಮಾಡ್ತಾರೆ ಅವರೆಲ್ಲ, ಅವಾಗ ಉಂಡೋರು ಅದಾರ ಹುರ್ಲಿ ಟಕ್ಕ ಆ ಟಕ್ಕ ಈ ಟಕ್ಕ ಅಂತೇಳಿ.
ಹ್ಞೂ ಹ್ಞೂ ಹುಳಿ ಹಾಕಿ ಸಣ್ಣಗೆ ಮಿಕ್ಚರ್ ಕರೆ ಅಲ್ಲಿ ನಾವು ಕಲಿಯಾಗ ಒಳ್ಳಾಗ ರುಬ್ಬಿ ಏನದ ಹುಳಿ ಹಾಕಿ ಉಳ್ಳಿಗಡ್ಡೆ ಪಾಣೆ ಹೊಡೆದು ಸಣ್ಣಗೆ ರುಬ್ಬಿ ಮಾಡೀವ್ರಿ.
ಹ್ಞೂ
ಭಾರಿ ರುಚಿ ಆಗ್ತದೆ ಇದು ಪಲ್ಯ. ಇದು ಊಟ ಮಾಡೋರಿಗೆ ಚಲೋ. ಎಲ್ಲ ನಾವು ಎಲ್ಲ ಇದನ್ನೇ ಭಾಳ ಉಂಡೀವಿ.
ಹ್ಞೂ
ಈಗ ಕಮ್ಮಿ ಆಗ್ಯದ ಇದು ಕಾಳಿನ ಪಲ್ಯನೇ ಕಮ್ಮಿ ಆಗ್ಯದ. ಮನಾರ್ ಸಾಕಾಗುವಷ್ಟು ಬೆಳಿತಾರ ಅಂದ್ರೂ ಕಾಯಿಪಲ್ಯ ಹೆಚ್ಚ, ಕಾಯಿಪಲ್ಯ ಭಾಳ ಹೆಚ್ಚು ಉಣ್ತಾರೆ.
ಹ್ಞೂ ಕಾಯಿಪಲ್ಯ ಭಾಳ ಅದ ಈಗ, ಕಾಯಿಪಲ್ಯ ಭಾಳ ಅದ.
ಹ್ಞೂ, ಕಾಯಿಪಲ್ಯ.
ಅದಕ್ಕೆ ಈ ಕಾಳು ಅನ್ನೋದು ಕಮ್ಮಿ ಆಗ್ಯದ. ಈ ಕಾಳು ಅನ್ನೋದು ಭಾಳ ಉಪಯೋಗಿಸಂಗಿಲ್ಲ ಈಗ, ಬರೇ ಕಾಯಿಪಲ್ಯ ದಿನ ಒಂದೊಂದು ಥರ ಬರೀ ಕಾಯಿಪಲ್ಯ ಮಾಡೋದು ಆತದ.
ಹ್ಞೂ, ನಾವು ಬರೇ ಅಲಸಂದಿ ಕಾಳು, ಒಂದಿನ ಅಲಸಂದಿ, ಒಂದಿನ ಹೆಸರು, ಒಂದಿನ ಮ್ಯಾಟಿಗಿ, ಒಂದಿನ ಹುಳ್ಳಿ, ಒಂದಿನ ತೊಗರಿ. ನಮ್ಗೆ ಕಾಯಿಪಲ್ಯನೇ ಸಿಗ್ತಿದ್ದಿಲ್ಲ ರೀ ಅವಾಗ. ಹೊಟ್ಟೆ ಕಾಯಿಪಲ್ಯ ಅಂದರೆ ಬಂಗಾರ.
ಹ್ಞೂ ಹ್ಞೂ
ಅಂದ್ರೆ ತೋಟಗಳ್ದಾಗ ಸದಿಗೆ ಹೋದ್ರೆ ಇಟ್ಟಿಟ್ಟು ಪಲ್ಯ, ಕಿರ್ಸದ ಪಲ್ಯ, ಗೋಳಿ ಪಲ್ಯ, ರಾಜಗಿರಿ ಪಲ್ಯ, ಅದು ಇಷ್ಟು ತಂದ್ರೆ ಬಂಗಾರ ಮಾಡಿ ಉಣ್ತಿದ್ದೆವು ನಾವು. ದಂಡಿನ ಮನ್ಯಾಗ ಒಬ್ರಿಗೆ ಸಿಕ್ತು, ಒಬ್ರಿಗಿಲ್ಲ. ಹಂಗೆ ಅಷ್ಟು ರುಚಿ ಇತ್ತು ರೀ ಅವಾಗ ಪಲ್ಯದ್ದು.
ಈಗನೂ ಮಾಡ್ತೀವಲ್ಲ.
ಈಗ ಅವಾಗಿನಷ್ಟು ರುಚಿನೂ ಇಲ್ಲ. ಅಂದ್ರೆ ಕಾಯಿಪಲ್ಯ ಭಾಳ ಉಣ್ತಾರೆ.
ಹ್ಞೂ
ಅಂದ್ರೆ ಅದನ್ನು ಚಲೋ. ಈಗ ಡಾಕ್ಟ್ರುಗಳು ಏನು ಹೇಳ್ತಾರೆ, ಕಾಯಿಪಲ್ಯ ಉಣ್ಬೇಕು ನೀವು.
ನಾವು ಎಷ್ಟೇ ಕಾಯಿಪಲ್ಯ ತಿಂದ್ರೂ ಮೈಯಾಗ ರಕ್ತ ಹುಟ್ಟಲ್ಲ, ಏನು ಮಾಡ್ಬೇಕು?
ಟಮಾಟಿ ಉಣ್ರಿ, ಕಾಯಿಪಲ್ಯ ಉಣ್ರಿ, ರಾಜಗಿರಿ ಪಲ್ಯ, ಮೆಂತ್ಯ ಪಲ್ಯ, ಸಬ್ಸಿ ಪಲ್ಯ.
ಹ್ಞೂ ಇಷ್ಟು ಎಲ್ಲ ಥರ ದಿನಾ ವೆರೈಟಿ ವೆರೈಟಿ ಪಲ್ಯ ಮಾಡ್ಕೊಂಡು ತಿಂತೀವಿ, ಕಾಯಿಪಲ್ಯ ತಿಂತೀವಿ ಅಂದ್ರೂ.
ಹಾಂ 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 ಇದು ದಿನ ಒಂದೊಂದು ಮಗ ವಾರ ಪಲ್ಯ ಆಗೋಟು ವಾರ ತನ ತರ್ತಾನ. ದಿನ ಒಂದೊಂದು ಮಾಡ್ತೀವಿ, ದಿನ ಒಂದೊಂದು. ಅಂದ್ರೆ ಇದು ಅಪರೂಪ,
ಹ್ಞೂ
ಅಪರೂಪ ನೋಡ್ರಿ ಇದು.
ಅಪರೂಪ.
ಹಾಂ.
ಓಕೆ ಸ್ನೇಹಿತರೆ, ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ.
ಹಾಂ.
ನಮ್ಮ ಅತ್ತಿ ಮಾತಾಡಿದ್ದು ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ತಿಳಿಸ್ರಿ. ಆಮೇಲೆ ಇದು ಹೆಂಗೆ ಅನ್ನಿಸ್ತು ನಿಮ್ಗೆ? ಒಂದು ಇಷ್ಟೇ ಇಷ್ಟು ಕಾಳಿನೊಳಗೆ ಒಂದೊಂದು ಸೇರಿ ಬೆಳ್ಕೊಂಡ್ವಲ್ಲ, ನನಗಂತೂ ಖುಷಿ ಆಯ್ತಪ್ಪ, ನನಗಂತೂ ಖುಷಿ ಆಯಿತು. ಯಾಕೆ ಹಾಕ್ತಿರ್ಬೇಕು ಸುಮ್ಮನೆ ನಮ್ಮ ಅತ್ತಿವ್ನ ಅಂತಿದ್ದೆ ನಾನು, ಸುಮ್ಮನೆ ಯಾಕೆ ಹಾಕ್ತಿರ್ಬೇಕು ಅವು ಆಗಲ್ಲ ಬಿಡಲ್ಲ ಅಂತಿದ್ದೆ. ಈಗ ನೋಡ್ರಿ ಇಷ್ಟಕ್ಕೊಂದು ಕಾಳು ಅದು ಮಾಡ್ತೀನಿ ಒಂದು ಸಾರಿ ಇವು ಕಾಳು ಹಾಕಿ ಪಲ್ಯ ಮಾಡ್ದಾಗ ತೋರಿಸ್ತೀನಿ ಅಂತ. ಈಗ ಮೊನ್ನೆ ಮಾಡಿದ್ದೆ ಸ್ನೇಹಿತರೆ, ಬಜ್ಜಿ ಪಲ್ಯ ಅಂತ ಮಾಡಿದ್ನಲ್ಲ, ಅದ್ರೊಳಗೆ ಹಾಕಿದ್ದೀನಿ ನೋಡಿ.
ಒಂದಿನ ಮಾಡಿದಳು, ಎಷ್ಟು ಪಲ್ಯ ಭಾರಿ ಚಲೋ ಆಗಿತ್ತು. ಅದು ತೊಗರಿ ಬ್ಯಾಳೆ, ಹೆಸರು ಬ್ಯಾಳೆ, ಮೆಟ್ಕಿಕಾಯಿ ಬ್ಯಾಳೆ, ಹುರುಳಿ ಬ್ಯಾಳೆ ಅಷ್ಟು ಥರ ಹಾಕಿ ಅದ್ರಾಗ ಗಜ್ಜರಿ, ಪುಂಡಿ ಪಲ್ಯ, ಹುಣ್ಸಿಗೆ ಪಲ್ಯ ಎಲ್ಲ ಥರ ಪಲ್ಯ ಹಾಕಿ ನಮ್ಮ ಕಡೆಗೆ ಅವಾಗ ಅಪರೂಪ ಮಾಡ್ತಿದ್ದೇವ್ರಿ.
ಎಲ್ಲ ಅಷ್ಟು.
ಇಂತಿಂಥ ಗಡಿಗೆ ಮಾಡಬೇಕು ಮಾಡಿ ಎಳಮಸಿ ಹಬ್ಬದ ದಿನ ಕಡುಬು ಮಾಡಿ ಅದು ಭಾರಿ ಜೀವ ಮಾಡಿ ಊಟ ಮಾಡ್ತಿದ್ದೇವ್ರಿ ನಾವು. ಅಂದ್ರೆ ಈಗಲೂ ಮಾಡೇವ ಅಂತಂತೀನಿ ರೀ ನಮ್ಮ ಸೊಸೆಗೆಲ್ಲ. ಮಾಡಮ್ ತಗೋ ಮಾಡಮ್ ತಗೋ, ಮಗ ಇದ್ರೆ ಕಾಯಿಪಲ್ಯ ತರ್ತಾನ, ಆಯ್ತು ಅದನ್ನೇ ಮಾಡೋದು, ಇದು ಹಂಗೆ ಕುಂದಿರ್ತಾವೆ.
ಸುಮ್ಮನೆ ಅದು ವೇಸ್ಟ್ ಮಾಡೋದಾಗ್ತದ.
ಏನೋ ಅಪರೂಪ ಒಂದೊಂದು ದಿನ ಒಂದು ವಾರ ಬಿಟ್ಟು ಬಿಡಪ್ಪ ಅಂತೀನಿ ಅಂದ್ರೂ ಹಂಗೆ ನಿನ್ನೆ ಬ್ಯಾಡ ಅಂದ್ರೂ ತಂದ ನೋಡ್ರಿ ಮಗ ಕಾಯಿಪಲ್ಯ ತಂದಾರ.
ಸಂತಿ ತೊಗೊಂಬರ್ತಾರೆ.
ಅದೇ ಕಾಯಿಪಲ್ಯನೇ ಜಾಸ್ತಿ.
ಒಂದಿನ ಒಂದೊಂದು ವಾರ ಕಾಯಿಪಲ್ಯ ತರೋದು ಬಿಟ್ರೆ ಕಾಳು ಹಾಕ ಮಾಡಕ್ಕೆ ನಡೀತದ. ಅದು ಕಾಯಿಪಲ್ಯ ತರೋದಕ್ಕೆ ಅದು ವೇಸ್ಟ್ ಆಗ್ತದೆ ಅನ್ನೋದು ಅದನ್ನೇ ಮಾಡೋದು ಹಿಂಗೆ ಮಾಡ್ತೀವಲ್ಲ ಸ್ನೇಹಿತರೆ, ಹೀಗಾಗಿ ಮಾಡೋಣ. ನಾಳೆ ಬ್ಯಾಸಿಗೆ ದಿನದಲ್ಲಿ ಕಾಯಿಪಲ್ಯ ತುಟ್ಟಿ ಇರ್ತದಲ್ಲ, ಅವಾಗ ಮಾಡ್ಲಕ್ಕ ಇದಾಗ್ತದ, ಅವಾಗ ಕಾಳನ್ನೇ ಹಾಕ್ಬೇಕಾಗುತ್ತೆ ಜಾಸ್ತಿ ಅಂದ್ರೆ.
ಹಾಂ.
ಓಕೆ ಸ್ನೇಹಿತರೆ, ಹೆಂಗೆ ಅನ್ನಿಸ್ತು ಈ ವಿಡಿಯೋ ನಿಮ್ಗೆ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಸಿಗೋಣ ನೆಕ್ಸ್ಟ್ ವೀಡಿಯೋದೊಂದಿಗೆ. ಅಜ್ಜಿ ಇಷ್ಟು ಬಂದಿದ್ರೆ ಅಜ್ಜಿ ಮಾತಿಷ್ಟು ಕೇಳಿ ಅವ್ರು ಒಂದು ಸ್ವಲ್ಪ ಹುಂಚೆ ಹಣ್ಣು ತೊಗೊಂಬಂದರು, ಅದನ್ನು ಕುಂತ್ಕೊಂಡು ತಿಂದೆ. ಅದು ವಿಡಿಯೋನು ಕೂಡ ಈಗ ಹಾಕ್ತೀನಿ ನೋಡಿ ಇದ್ರ ಜೊತೆ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಈ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಓಕೆ ಸ್ನೇಹಿತರೆ, ಬನ್ನಿ, ಅಮ್ಮ ಬಂದು ಕುಂತಾಳ
ಹ್ಞೂ ಏನು ಮಾಡ್ಬೇಕು
ನೋಡಿರಿ. ಹೊಲಕ್ಕೆ ಹೋಗಿ ಬಂದ, ಇವತ್ತೇನೋ ಜಲ್ದಿ ಬಂದಾಳೆ ಇವತ್ತು ನೋಡಿರಿ. ಇನ್ನೂ ಹೊತ್ತೈತಿ, ಇನ್ನೂ ಸೂರ್ಯ ಮುಳುಗಲ್ ಜಲ್ದಿ ಬಂದ. ಅದೇನಾಗತ್ತೆ ಗುಡಿಯ ದೇವ್ರ ಹಾನ ಇಲ್ಲ, ಜಲ್ದಿ ಬಂದಿದೆ ಅಲ್ವ ಅಯ್ಯೋ ಅಂತೇಳಿ.
ಏನು ಮಾಡ್ಬೇಕು ರೀ ಮತ್ತು ಹಂಗೆ ಬಂದೆ, ಹೊತ್ತಿತ್ತು ಹೋದ್ರಾಯ್ತು ದೌಡು ಅಂತೇಳಿ ಬಂದ್ಬಿಟ್ಟೆ.
ಹುಂಚೆ ಹಣ್ಣು ತೊಗೊಂಬಂದ, ಹುಂಚಿಕಾಯಿ ತೊಗೊಂಬಂದ ಸ್ನೇಹಿತರೆ. ಈ ಹುಂಚೆ ಹಣ್ಣು ನೋಡಿಬಿಟ್ಟು ನನಗಂತೂ ಬರೀ ಅದು ನೋಡಿದ್ದಕ್ಕೆ ಬಾಯಲ್ಲೆಲ್ಲ ನೀರು ಸುರಿಯಾಗತ್ತಿತ್ತು. ಅದರಲ್ಲಿ ನೋಡಿ ಇನ್ನೂ ಸ್ವಲ್ಪ ಬಾವಿದೆ ಅಲ್ಲ, ಈ ಹಲ್ಲು ನೋವಿಗೋಸ್ಕರ ಸುಡ್ತಾ ಇದೆ ಸ್ನೇಹಿತರೆ, ಇದಿಷ್ಟೆಲ್ಲ ಈ ಭಾಗ ಸುಡ್ತಾ ಇದೆ.
ಅಯ್ಯೋ ಕುದೀತದ ಭಾಳ.
ಹಲ್ಲು ನೋವಿಗೆ ಮತ್ತೇನಾದರೂ ನೋವು ಜಾಸ್ತಿ ಆದರೆ ಏನು ಮಾಡ್ಬೇಕಪ್ಪ, ತಿನ್ನಲ್ಲ ಅಂದೆ.
ಹ್ಞೂ.
ಮನಸ್ಸು ಕೇಳಿಲ್ಲ, ಆದ್ರೆ ಮತ್ತೇನದ ಅದಕ್ಕೇನಾಗಲ್ಲ. ಹುಳಿಗೆ ಸಿಹಿ ತಿಂದರೆ ಹಲ್ಲು ನೋವು ಜಾಸ್ತಿ ಆಗುತ್ತೆ, ಅದಕ್ಕೇನಾಗಂಗಿಲ್ಲ ಅಂದರು ತಿನ್ಕೊಂತ ಕುಂತೀನಿ ನೋಡ್ರಿ.
ಏನು ಹೊಲ್ದಕ್ಕೆ ಹೋದ್ರೆಲ್ಲ ಕಸ.
ಹುಣ್ಸೆ ಹಣ್ಣು ನೋಡಿದ್ರೆ ಗಾಣಕ್ಕೆ ಹುಣ್ಸಿಕಾಯಿ ತಿಂತಿದ್ವಿ ಅಮ್ಮ, ಉಪ್ಪು ಹಾಕ್ಕೊಳೋದು ಹುಣ್ಸಿಕಾಯಿ ತಿನ್ನೋದು ಸಣ್ಣರಿದ್ದಾಗ.
ಹ್ಞೂ. ತಿನ್ನಕ್ಕೆ ಕೊಟ್ಟದು. ಹ್ಞೂ.
ಆಮೇಲೆ ಇದು ಹುಣ್ಸೆ ಹಣ್ಣು ಇರ್ತೈತಲ್ಲ, ಜೀರಿಗೆ ಬೆಲ್ಲ ಉಪ್ಪು ಬೆಳ್ಳುಳ್ಳಿ ಹಾಕೊಂಡು ಕುಟ್ಕೊಂಡು ತಿನ್ನೋದು.
ಹ್ಞೂ. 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 ಕುಟ್ಟೋದೆ ಕುಟ್ಟೋದೆ ಗುಂಡು ಮಾಡೋದು, ಹಿಂಗೆ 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 ತಿಂತ.
ಹೊಸ ಹುಣ್ಸೆ ಹಣ್ಣು ಬಂದಾಗ
ಹ್ಞೂ.
ಜೀರಿಗೆ ಬೆಲ್ಲ ಉಪ್ಪು ಹಾಕಿ ಕುಟ್ಟದ ಕುಟ್ಟು ತಿನ್ನೋದೇ ತಿನ್ನೋದು.
ಹ್ಞೂ.
ಎಲ್ಲ ಹೋಗ್ಯದ ತಿನ್ನೋದು. ಈಗ ತಿಂತೀನಂದ್ರೆ ಈಗ ತಿನ್ನೋಕ್ಕಾಗಲ್ತು.
ಏ ಆಗೋದಿಲ್ಲ ಯವ್ವ.
ಅದಕ್ಕೆ ಈಗ ಸದ್ನಿಂದ ಅದ್ರದ್ದು ನೋಡಿ ನನ್ನ ಬಾಯ ನೀರು ಬರಾಕತ್ತಿದ್ವು.
ಹ್ಞೂ.
ಅದಕ್ಕೆ ತೆಗ್ದೆ ನಾನು.
ಹ್ಞೂ.
ತೆಗೆದಕ್ಕೆ ತಿನ್ಬೇಕನ್ಸುತ್ತೆ. ಯಾವಾಗಲೂ ಸಣ್ಣರಿದ್ದಾಗ ತಿಂದಿದ್ವಿ, ಯಾವಾಗ ತಿಂದಂಗೆ ಈಗ ತಿನ್ನೋಕ್ಕಾಗಲ್ಲ.
ಹ್ಞೂ.
ಆದರೂ ಸುಮ್ಮನೆ ಸ್ವಲ್ಪ ಆದರೂ ಬಾಯಾಗ ಇಟ್ಕೊಂಡ್ರೆ ಅದೊಂದು ಏನಂತಾರ ಚಟ ಹಿಂದಕ್ಕಾಗತ್ತೆ ಅಂತಾರಲ್ಲ, ಹಂಗೆ ಮುದುಕೇರಿ ತಂಬಾಕು ತಿನ್ನೋದು ಹೆಂಗೆ ಇದಿರ್ತೈತಿ ನಮ್ಗೆ ಹಂಗೆ.
ಹ್ಞೂ. ಹ್ಞೂ. ಹ್ಞೂ.
ಬರ್ರಿ ತಿನ್ನೋಣ. ಇದೊಂದು ಬೋಟ್ ತಿಂದ್ಬಿಡ್ತೀನಿ, ಇಲ್ಲಾಂದ್ರೆ ಆಮೇಲೆ ಹಲ್ಲು 2 ದಿನ ಅನ್ನೋದು ನರಕ ಯಾತನೆ ಅನ್ಭವಿಸ್ದಂಗೆ ಆಯ್ತು ನನಗೆ.
ಹೋಗಿದ್ ಸಂತಿಗೆ ಆ ಕಡೆ ಹೊಲ್ದಂದು ಹೋಗ್ಯಾನ.
ಹಿಡ್ಕೊಂಬಂದ್ರೆ ಅಡ್ಲಿಗೆ ತುಂಬಿಸ್ತದ.
ಅಲ್ಲೇ ತುಂಬಕ ಯಾವಾಗ
ಹ್ಞೂ. ಈ ಉಂಡೆ.
ಅಮಾವಾಸ್ಯದಿಂದ ಮುಂದೆ ಬರೋ ಹುಣ್ಣಿವೆಲ್ಲ ನಾವು ಹೋಳಿ ಹುಣ್ಣಿಗೆ.
ಹ್ಞೂ. ನೀವು ಹೋಳು ಉಂಡೆ ತುಂಬಿಸ್ತೀರಿ, ನಾವು ಇದೇ ಉಂಡೆನೇ ಮಾಡೋದು.
ಹುಳಿ ಇಲ್ಲ, ಶೈನಿ ಅದ ಹುಣ್ಸಿಕಾಯಿ.
ಸಿಹಿ ಅದ.
ಒಂದಿನ ಕೊಡ್ತೀನಿ, ಬೆಲ್ಲ ಜೀರಿಗೆ ಹಾಕಿ ಕೊಡ್ತೀನಿ, ಕೊಟ್ಟು ತಿಂತೀನಿ ಒಂದಿನ, ಅಂದರೆ ತಿಂದಂಗೆ ಆಗುತ್ತೆ,
ಹ್ಞೂ. ಹ್ಞೂ. ಸಣ್ಣ ಕುಟ್ಟಿಗೆ.
ಮಸ್ತ್ ಆಗುತ್ತಮ್ಮ.
ಹ್ಞೂ.
ಏನಿಲ್ಲ, ಮಿಕ್ಸರ್ಗೆ ಹಾಕಿಬಿಡ್ತೀನಿ ಆ ಕಡೆ, ಕುಟ್ಟೋದಿದೆಲ್ಲ ಮಿಕ್ಸರ್ಗೆ ಹಾಕಿಬಿಡ್ತೀನಿ, ಸಣ್ಣ ನುಣ್ಣಗಾಗ್ಬಿಡ್ತೈತೆ ಅಲ್ಲೇ ಎಲ್ಲ ಥರ ಹಾಕಿಬಿಟ್ಟು ಮಸ್ತ್ ಆಗುತ್ತೆ.
ಹ್ಞೂ. ಹ್ಞೂ. ಹ್ಞೂ, ಚಂದ ಆತು. ಹ್ಞೂ. ಬೀಜ ಆಗ್ಯಾವ ಮನಾರ. ಹಣ್ಣೇನು ಬೀಳ್ತದ, ತಂದು ಕೊಡ್ತೀನಿ ತಗೋ ಒಂದಿಷ್ಟು.
ತುಂಬ ಮಸ್ತ್ನಾಗ ಕೊಟ್ಟಿರ್ತೀನಿ.
ನಾವು ಹೋಗಿದ್ನಂದ್ರೆ 6.